ಕಾವೇರಿ ಕನ್ನಡ ಮೀಡಿಯಂ ಮುಂದಿನ ಭಾಗದಲ್ಲಿ ಹಾಗೆಲ್ಲ ಮಾಡಬೇಡ್ದಮ್ಮ, ಹಠ ಮಾಡಬೇಡ್ದು, ಮಲ್ಕೋಬೇಕಮ್ಮ ಅಂತ ಅಗಸ್ತ್ಯ ಅವರು ಮಿಂಚುಗೆ ಹೇಳ್ತಾ ಇರ್ತಾರೆ. ಲಲಿತಮ್ಮ ಅವರು ಎದ್ದು ಮೊಮ್ಮಗಳನ್ನ ಮಗನ್ನೇ ನೋಡ್ತಾ ಇರ್ತಾರೆ. ಶ್ ಸುಮ್ಮನಿರಪ್ಪ, ನಾನು ಮೆದುಳಿಗೆ ಕೆಲಸ ಕೊಡ್ತಾ ಇದ್ದೀನಿ, ಅವ್ರು ರೆಸ್ಟ್ ಕೊಡ್ತಾ ಇದ್ದೀನಿ, ಈಗ ಮಾತಾಡಬೇಡಪ್ಪ ನೀನು ಅಂತ ಮಿಂಚು ಹೇಳ್ತಾಳೆ. ಆಯ್ತಮ್ಮ ಅಂತ ಅಗಸ್ತ್ಯ ಅವರು ಹೇಳ್ತಾರೆ. ಲಲಿತಮ್ಮ ಅವರು ಅಲ್ಲೇ ಆ ಕಡೆ ಪಕ್ಕದಲ್ಲಿ ಮಲ್ಕೊಳ್ತಾರೆ. ಇದು ಮುಂದಿನ ಭಾಗದಲ್ಲಿ. ನೀನಾದಿನ ಮುಂದಿನ ಭಾಗದಲ್ಲಿ ವೇದ ಅವರು ಮನೆಯಲ್ಲಿರ್ತಾರೆ. ಯಾಕಂದರೆ ಕೈಗೆ ಚಾಕು ಹಿಡ್ಕೊಂಡ ನಂತರ ರಕ್ತ ಬಂದು ಬಹಳಷ್ಟು ಗಾಯ ಬರುತ್ತೆ. ಬೇತಾಳ ಬೇತಾಳ ಅಂತ ವಿಕ್ರಮ್ ಅವರು ಬರ್ತಾರೆ. ಬಾಗಿಲು ತೆಗಿತಾರೆ ಉಮಾ ಅವರು. ಬೇತಾಳ ಅಂತ ಕೇಳ್ತಾರೆ. ಭಾಳ ನೋವಾಗ್ತಾ ಇದೆಯಪ್ಪ ಕೈಗೆ ಅಂತ ಹೇಳಿದ ತಕ್ಷಣ ವಿಕ್ರಮ್ ಅವರು ಓಡಿ ಹೋಗ್ತಾರೆ ಮೇಲ್ಗಡೆ. ಮೇಲೆ ಓಡಿ ಹೋಗಿ, ಏ ಬೇತಾಳ ನೋವಾಗ್ತಾ ಇದೆಯಾ ಅಂತ ಹೇಳಿ ಅಲ್ಲಿ ಬಟ್ಟೆಯಲ್ಲಿ ಬೆಚ್ಚರ್ಮೆ ಕಾವನ್ನು ಇಟ್ಟಿರ್ತಾರೆ. ಅದನ್ನು ವೇದ ಅವರಿಗೆ ವಿಕ್ರಮ್ ಅವರು ಬೆಚ್ಚರ್ವೆ ಕಾವನ್ನು ಕೊಡ್ತಾ ಇರ್ತಾರೆ. ಇದು ಮುಂದಿನ.